ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 625 ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿನಿ ಅಂಕಿತಾ ಕೊನ್ನೂರ್ ಇವಳಿಗೆ ಸ್ವಾಮಿ ವಿವೇಕಾನಂದ ಶಾಲೆಯ ವತಿಯಿಂದ ಆತ್ಮೀಯವಾಗಿ ಸತ್ಕರಿಸಲಾಯಿತು. ಬುಧವಾರದಂದು hukkeri ಯ ಸ್ವಾಮಿ ವಿವೇಕಾನಂದ ಶಾಲೆಯ ಸಭಾಗೃಹದಲ್ಲಿ ಸತ್ಕಾರ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಅಶೋಕ್ ಪಾಟೀಲ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸನ್ಮಾನ ಸಮಾರಂಭದ ವೇದಿಕೆಯ ಮೇಲೆ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆಗೈದ ಕುಮಾರಿ ಅಂಕಿತಾ ಕೊನ್ನೂರ್ ಹಾಗೂ ಕೊನ್ನೂರ್ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಮೂಲತಃ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ನಿವಾಸಿಯಾದ ಪಿಜಿ ಕೊನ್ನೂರ್ ಅವರು hukkeri ಯ ಪದವಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದು, ಇದೇ ವೇಳೆ ತಮ್ಮ ಸಹೋದರನ ಪುತ್ರಿ ಅಂಕಿತಾಳನ್ನ ತನ್ನ ಮಗಳಂತೆ ಪಾಲನೆ ಪೋಷಣೆ ಮಾಡಿ hukkeri ಯ ಸ್ವಾಮಿ ವಿವೇಕಾನಂದ ಶಾಲೆಗೆ ದಾಖಲಿಸಿ ಎಲ್ಕೆಜಿಯಿಂದ 4ನೇ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಕೊಡಿಸಿ ಅವಳಿಗೆ ಸುಸಂಸ್ಕಾರವನ್ನ ನೀಡಿದ್ದಾರೆ. ನಂತರ ಆಕೆ ಮೆಳ್ಳಿಗೇರಿಯ ಮೊರಾರ್ಜಿ ವಸತಿ ಶಾಲೆಗೆ ಆಯ್ಕೆಗೊಂಡು 6 ವರ್ಷಗಳ ಕಾಲ ಶಿಕ್ಷಣ ಪೂರ್ಣಗೊಳಿಸಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ್ದು ಹೆಮ್ಮೆಯ ಸಂಗತಿ. ಇವಳ ಈ ಯಶಸ್ಸಿಗೆ ಕಾರಣರಾದವರು ಎಂದರೆ ಅವರೇ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ಅವರು. ದೊಡ್ಡಪ್ಪನ ಮಡಿಲಲ್ಲಿ ಬೆಳೆದು ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಿಕ್ಷಣವನ್ನ ಪಡೆದು ಮೆಳ್ಳಿಗೇರಿಯ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವರೆಗೆ ಪೂರ್ಣಗೊಳಿಸಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ತಾವು ಕಲಿತ ಸ್ವಾಮಿ ವಿವೇಕಾನಂದ ಶಾಲೆ ಹಾಗೂ ಮೊರಾರ್ಜಿ ವಸತಿ ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾಳೆ. ಅಲ್ಲದೆ ತನ್ನ ತಂದೆ, ತಾಯಿ ಹಾಗೂ ದೊಡ್ಡಪ್ಪನ ಹೆಸರನ್ನು ಮಿಂಚಿಸಿದ್ದಾಳೆ. ಕೂಡು ಕುಟುಂಬ ಮರೆಯಾಗುತ್ತಿರುವ ಇಂದಿನ ಕಾಲದಲ್ಲಿ ತಮ್ಮ ಸಹೋದರನ ಪುತ್ರಿ ಅಂಕಿತಾಳ ಶಿಕ್ಷಣದ ಹೊಣೆ ಹೊತ್ತ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ಅವರು ನಿಜಕ್ಕೂ ಅಪರೂಪದ ವ್ಯಕ್ತಿಯಾಗಿದ್ದಾರೆ. ಸತ್ಕಾರ ಸಮಾರಂಭಕ್ಕೂ ಮುನ್ನ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ಹಾಗೂ ಅಂಕಿತಾ ಕೊನ್ನೂರ್ ಮತ್ತು ಅವರ ಪರಿವಾರದವರನ್ನ ಸ್ವಾಮಿ ವಿವೇಕಾನಂದ ಶಾಲೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ನಂತರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ರವರು ಕುಮಾರಿ ಅಂಕಿತಾ ಕೊನ್ನೂರ್ ಅವರಿಗೆ ಶಾಲು, ಮಾಲೆ ಹಾಗೂ ಕಾಯಕಯೋಗಿ ಬಸವಣ್ಣನವರ ಮೂರ್ತಿಯನ್ನ ನೆನಪಿನ ಕಾಣಿಕೆಯನ್ನಾಗಿ ನೀಡಿ ಗೌರವಿಸಿ ಶುಭ ಹಾರೈಸಿದರು. ತದನಂತರ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ದಂಪತಿಗಳನ್ನು ಸತ್ಕರಿಸಲಾಯಿತು. ಸತ್ಕಾರ ಸ್ವೀಕರಿಸಿದ ನಂತರ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ದಂಪತಿಗಳು ಶಾಲೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಅವರಿಗೆ ಮೈಸೂರು ಪೇಟ ತೊಡಿಸಿ ಆತ್ಮೀಯವಾಗಿ ಸತ್ಕರಿಸಿದರು. ಸಮಾರಂಭ ಉದ್ದೇಶಿಸಿ ಮಾತನಾಡಿದ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ಅವರು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸಿದ ಅಂಕಿತಾ ಕೊನ್ನೂರ್ ನನ್ನ ಸಹೋದರನ ಪುತ್ರಿ ಎಂದು ಹೇಳಿಕೊಳ್ಳಲು ತುಂಬಾನೇ ಹೆಮ್ಮೆ ಎನಿಸುತ್ತದೆ ಎಂದರು. ಅಲ್ಲದೆ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಬಗ್ಗೆ ಹೇಳಲು ಪದಗಳೇ ಸಿಗುತ್ತಿಲ್ಲ ಎಂದು ಬಣ್ಣಿಸಿದರು. ಇದರ ತಾತ್ಪರ್ಯ ಏನೆಂದರೆ, ತನ್ನ ಪುತ್ರಿ ಅಂಕಿತಾಳಿಗೆ ಎಲ್ಕೆಜಿಯಿಂದ 4ನೇ ತರಗತಿಯವರೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಿದ್ದು ಇದೇ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ. ಒಂದು ಕಟ್ಟಡ ತಲೆ ಎತ್ತಿ ನಿಲ್ಲಬೇಕೆಂದರೆ ಅದಕ್ಕೆ ಫೌಂಡೇಶನ್ ಅಂದ್ರೆ ಅಡಿಪಾಯ ಗಟ್ಟಿಮುಟ್ಟಾಗಿರಬೇಕು. ಆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಲಭಿಸಿದ್ದು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಸ್ವಾಮಿ ವಿವೇಕಾನಂದ ಶಾಲೆ ಎಂದರೆ ತಪ್ಪಾಗಲಾರದು ಎಂದರಲ್ಲದೆ, ಕಠಿಣ ಪರಿಶ್ರಮ ಪಟ್ಟು ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ ಶ್ರೀ ಅಶೋಕ್ ಪಾಟೀಲ್ ರವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ತಮ್ಮ ಪುತ್ರಿ ಅಂಕಿತಾಳ ಹಾಗೆಯೇ ನೀವು ಕೂಡ ಪರಿಶ್ರಮ ಪಟ್ಟು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಧನೆಗೈದು ಶಾಲೆಯ ಹಾಗೂ ಶಿಕ್ಷಕರ ಮತ್ತು ಪಾಲಕರ ಕೀರ್ತಿ ಹೆಚ್ಚಿಸಬೇಕೆಂದು ಉಪಸ್ಥಿತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ್ರು.
That there is a good foundation to Ankita Konnur because she has learned, educated me. That is the foundation for children. ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದು ನಮ್ಮ ಕರ್ತವ್ಯವಾದರೂ ಕೂಡ ಇತ್ತೀಚಿನ ದಿನಗಳಲ್ಲಿ mobile habits is increasing, TV seeing is increasing. Apart from that, the parents have to take care. ನಾವು ಅವ್ರ ತಂದೆ ತಾಯಿ ಪಟ್ಟಷ್ಟು ಕಷ್ಟವನ್ನ ನಾನು ಪಟ್ಟಿಲ್ಲ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ I am town, they are in rural area, which our village is in a remote area where there is a scarcity of facilities. But apart from that, she did good job and she joined Morarji Residential School, which is at Meligeri. ಭಾವನೆ ನನ್ನದು ಹೇಳೋರು, ನೀವು ಯಾರು, ನಾವ್ಯಾರು, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಕೂಡಿ ಏನೋ ಒಂದು ರೀತಿ ಜೀವನವನ್ನು ಸಾಗಿಸ್ತಿರ್ತೀವಿ. ಆ ಜೀವನದ ಮಧ್ಯೆ ನಾವು ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾ, ಇನ್ನೊಬ್ಬರ ಜೊತೆ ಸ್ನೇಹ ಸಂಬಂಧವನ್ನು ಇರಿಸ್ತಾ, up to our last breath we have to maintain human relation with all the people. With these few words.
ನಂತರ ಸಾಧಕಿ ಅಂಕಿತಾ ಕೊನ್ನೂರ್ ಅವರು ಕೂಡ ಮಾತನಾಡಿ, ಪರಿಶ್ರಮ ಪಟ್ಟರೆ ಅಸಾಧ್ಯ ಎಂಬುದು ಯಾವುದೂ ಇಲ್ಲ, ನೀವು ಕೂಡ ಪರಿಶ್ರಮ ಪಟ್ಟು ಸಾಧನೆ ಮಾಡಿರಿ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಸೊ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಡಿಗ್ನಿಟರೀಸ್ ಆಗಿರ್ಬೋದು, ಎಲ್ಲ ನನ್ನ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಎಲ್ರಿಗೂ ಕೂಡ ಮೊದಲನೇದಾಗಿ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇಂದಿನ ದಿನ SSLC ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿರೋದು ಎಲ್ಲರಿಗೂ ಕೂಡ ಸಂತಸಕರವಾದಂತಹ ಖುಷಿಯಾಗಿದೆ. ಸೊ ಆಗ್ಲೇ ನನ್ನ ದೊಡ್ಡಪ್ಪ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ, ನಾನು ಹೇಳೋದಕ್ಕೆ ಏನು ಉಳಿಸಿಲ್ಲ. ಸೊ ದೊಡ್ಡಪ್ಪ ಒಂದು ಮಾತು ಹೇಳಿದ್ರು, ನನ್ನ ತಂದೆ ತಾಯಿ ಪಟ್ಟಷ್ಟು ಶ್ರಮ ಪಟ್ಟಿಲ್ಲ ಅಂತ ಹೇಳಿದ್ರು. ಆದ್ರೆ ಆ ಮಾತು ಒಪ್ಕೊಳ್ಳೋಕ್ ಆಗಲ್ಲ ಅನ್ಸುತ್ತೆ, ಯಾಕಂದ್ರೆ ಅವರು ಕೂಡ ಅವ್ರ ಎಜುಕೇಶನ್ ಹಳ್ಳಿನಲ್ಲೇ ಮಾಡಿದ್ದು. ಸೊ ಆ ಒಂದು ಕಾಲದಲ್ಲಿ ಸೊ ಎಲ್ಲಾ ಸ್ಟೂಡೆಂಟ್ಸ್ಗೂ ಹೇಳೋದೇನಂದ್ರೆ, ಪ್ರಯತ್ನ ಪಟ್ಟರೆ ಎಲ್ಲಾನು ಕೂಡ ಸಾಧ್ಯ ಆಗುತ್ತೆ. ಪ್ರಯತ್ನದಿಂದ ಯಾವತ್ತೂ ಕೂಡ ಹಿಂದೆ ಸರಿಯೋದಕ್ಕೆ ಹೋಗೋದ್ ಬೇಡ. ಯಾಕಂದ್ರೆ ನನಗೂ ಕೂಡ ಇನ್ನು ಮುಂದೆ ಜೀವನದಲ್ಲಿ ಸಾಕಷ್ಟು ಅವಕಾಶಗಳಿದೆ, ಸಾಕಷ್ಟು ಇನ್ನೂ ಮೈಲಿಗಳು ಸಾಧಿಸಬೇಕಾದಂತಹ ಮೈಲಿಗಲ್ಲುಗಳು ಇನ್ನೂ ಸಾಕಷ್ಟಿದೆ.
ತದನಂತರ ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅಶೋಕ್ ಪಾಟೀಲ್ ರವರು, ಇಂದಿನ ಕಾಲದಲ್ಲಿ ತಾನಾಯ್ತು ತನ್ನ ಕುಟುಂಬ ಆಯ್ತು ಅನ್ನೋ ಜನಗಳ ಮಧ್ಯ ಎಲ್ಲರೂ ನನ್ನವರು ಎಂಬ ಭಾವನೆಯುಳ್ಳ ಅಪರೂಪದ ವ್ಯಕ್ತಿ ಎಂದರೆ ನಿವೃತ್ತ ಪ್ರೊಫೆಸರ್ ಪಿಜಿ ಕೊನ್ನೂರ್ ಅವರು. ತಮ್ಮ ಸಹೋದರನ ಪುತ್ರಿಯ ಶಿಕ್ಷಣದ ಹೊಣೆಯನ್ನ ಹೊತ್ತು ಎಲ್ಕೆಜಿಯಿಂದ 4ನೇ ತರಗತಿಯವರೆಗೆ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಶಿಕ್ಷಣ ನೀಡಿದರು. ನಂತರ ಅಂಕಿತಾ ಮೆಳ್ಳಿಗೇರಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಆಯ್ಕೆಗೊಂಡು 6 ವರ್ಷಗಳ ಕಾಲ ಅಲ್ಲಿಯೇ ಶಿಕ್ಷಣ ಪಡೆದು ಎಸ್ಎಸ್ಎಲ್ಸಿಯಲ್ಲಿ ಸಾಧನೆಗೈದಿದ್ದು ಹೆಮ್ಮೆಯ ಸಂಗತಿ. ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಎಂದು ಶುಭ ಹಾರೈಸಿದರು. ಅಲ್ಲದೆ ಉಪಸ್ಥಿತ ವಿದ್ಯಾರ್ಥಿಗಳಿಗೆ ಅಂಕಿತಾ ಕೊನ್ನೂರ್ ಪ್ರೇರಣೆಯಾಗಲಿ ಎಂದು ತಿಳಿಸಿದರು.
ಸಂತೋಷದಾಯಕವಾದಂಥ ವೇದಿಕೆಯನ್ನ ಹಂಚಿಕೊಂಡಿರುವ ಹಾಗೂ ರಾಜ್ಯಕ್ಕೆ ಅಂದ್ರೆ SSLC ಪರೀಕ್ಷೆಯಲ್ಲಿ 625 ಅಂಕಗಳಿಗೆ ಸರ್ಕಾರವು ಪರೀಕ್ಷೆಯನ್ನು ಏರ್ಪಡಿಸ್ತದ. ನಿಮಗೂ ಅದ, ನೀವು ಪರೀಕ್ಷೆ ಬರೀತೀರಿ. ಆ 625 ಅಂಕಗಳೇನಿದ್ವಲ್ಲ, ಒಂದು ಅಂಕಗಳನ್ನ ತಪ್ಪಿಸಿಕೊಳ್ಳದೆ 625 ಅಂಕಗಳನ್ನು ಆರು ವಿಷಯಕ್ಕೆ ಸೇರಿ 625 ಅಂಕಗಳನ್ನ ಪಡೆದು ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಗಳಿಸಿದಂತ ವಿದ್ಯಾರ್ಥಿನಿ ಯಾರಂದ್ರೆ ಅದೇ ಅಂಕಿತಾ ಕೊನ್ನೂರು. ಅವಳನ್ನ ಇವತ್ತು ಇಲ್ಲಿ ಕರೆಸಿ ತಮ್ಮೆಲ್ಲರಿಗೂ ಒಂದು ಪ್ರೇರಣೆ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಶಾಲೆಯಿಂದ ಇವತ್ತು ಅವಳನ್ನ ಸತ್ಕರಿಸಿದ್ದೀವಿ. ಇದಕ್ಕೆ ಯಾವ ಕಾರಣ ಹೇಳಿ ಅಂಕಿತ ತನ್ನ ಬಾಯಿಂದ ಹೇಳಿಲ್ಲ. ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ನಾನಾಯ್ತು, ನನ್ನ ಕುಟುಂಬ ಆಯ್ತು, ನನ್ನ ಮಕ್ಕಳಾಯ್ತು, ಉಳಿದು ಉಸಾಬರಿ ಯಾಕೆ ಬೇಕಪ್ಪ?
ತುಂಬಾ ತುಂಬ ಕುಟುಂಬ ಅಂತಿದ್ವಿ ನಾವು. ಅದು ಇವತ್ತು ನೋಡಕ್ ಸಿಗೋದಿಲ್ಲ. ಅದನ್ನೆಲ್ಲ ಒಂದು ಹಂತಕ್ಕೆ ತಂದದ್ದು ಶ್ರೇಯಸ್ಸ ಯಾರು ಸಲ್ಲುತ್ತಾರ? ಹೊನ್ನೂರು ಸರ್ ಅವ್ರಿಗೆ ಸರ್. ಈಗ ಅಂಕಿತ ಅವಳ ನಾಲ್ಕನೇ ಕಲ್ತು ಮುಂದೆ ಮೊರಾರ್ಜಿ ದೇಸಾಯಿ ಸ್ಕೂಲ್ ಹೋದ್ರು. ಅವಳ ತಮ್ಮ ಗುರು ಅಂತೇಳಿ ಹೋದ ವರ್ಷ LKGಯಿಂದ ಏಳನೇ ತನಕ ನಮ್ಮ ಶಾಲೆ ಆಗಿದೆ ಸರ್, ಅವ್ರಿಗೆ ಗೊತ್ತೈತಿ. ನಾವು ಅಂಕಿತ ಅಂತ ತಮ್ಮ ಗುರು ಕುನ್ನೂರು CBS ಒಳಗಿತ್ತು ನೋಡ್ರಿ. ನವೋದಯ ಶಾಲೆಗೆ ಒಂದು ಅವಳು ಏನಾದ್ರು ಆಯ್ಕೆಯಾಗಿ ಆ ಒಂದು ಶಾಲೆಗೆ ಸಹಿತ ಅವಳು ಕೀರ್ತಿ ತಂದುಕೊಟ್ಲು. ಇದು ಅಂತಿಂತ ಸಾಧನೆಯಲ್ಲ, ಬಹಳಷ್ಟು ಕೊಡ್ಬೋದು. ಆ ಮಕ್ಕಳನ್ನ ನಾವು ಪ್ರಥಮ ರ್ಯಾಂಕ್, ರಾಜ್ಯಕ್ಕೆ ಪ್ರಥಮ ತರಬೇಕು ಅಂತಕ್ಕಂಥ ವಿಚಾರ 25 ಅಂಕಗಳನ್ನು ಗಳಿಸಿ ಎಲ್ಲರಿಗೂ ಒಂದು ಕೀರ್ತಿ ತಂದುಕೊಟ್ಟಲ್ಲ, ಒಂದು ಸಾಧನೆಯ ಒಂದು ಉದಾಹರಣೆ ಅನ್ಬೋದು.
ಶಿಕ್ಷಕಿ ಸುಶೀಲಾ ಸಂಪಗಾವಿ ಕಾರ್ಯಕ್ರಮ ನಿರೂಪಿಸಿದರು. ಸಮಾರಂಭದಲ್ಲಿ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸಂಜೋತಾ ಅನಿಲ್ ಪಾಟೀಲ್ ಸೇರಿದಂತೆ ಸ್ವಾಮಿ ವಿವೇಕಾನಂದ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳು ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅಂಕಿತಾಳ ಸಾಧನೆಯನ್ನ ಮೆಚ್ಚಿ ಅಂಕಿತಾಳಿಗೆ ಎಲ್ಲೆಡೆ ಸನ್ಮಾನಗಳ ಸುರಿಮಳೆ ಹರಿದು ಬರುತ್ತಿದೆ. ಇವಳ ಮುಂದಿನ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಗಳಿಸಿ ಉನ್ನತ ಮಟ್ಟಕ್ಕೇರಲಿ ಎಂಬುದೇ ಸತ್ಯಂ ವಾಹಿನಿಯ ಆಶಯವಾಗಿದೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.